Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇದು ಮೊನ್ನೆ ವೈಕುಂಠ ಏಕಾದಶಿ ವ್ಲಾಗ್ ಆಗಿರುತ್ತೆ. ಸೊ ಅವತ್ತಿನ ದಿನ ಬೆಳಗ್ಗೆ ಬೆಳಗ್ಗೆನೇ ಎದ್ದು ಅಂಗಣ ಎಲ್ಲ ತೊಳೆದ್ಬಿಟ್ಟು ನೀರೆಲ್ಲ ಹಾಕಿ ರಂಗೋಲಿ ಹಾಕಿ ಸೊ ಪೂಜೆ ಮಾಡಬೇಕಾಗುತ್ತೆ. ಬೇಗನೆ ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಬೇಕು ಅಂತಲೇ 5, 5:15ಗೆ ಎದ್ದಿದ್ದೆ. ಸೊ ಇನ್ನೂ ಕತ್ಲಾಯಿತು, ನಮ್ಮ ಮನೆಯವ್ರಿಗೆ ಎದ್ದೇಳಿಸ್ತಾನೆ ಇದ್ದೆ. ಬಟ್ ಅವರು ಚಳಿಗೆ ಮಲಗಬೇಕು ಅನಿಸುತ್ತೆ. ಹಾಗೆ ನೈಟು ಸ್ವಲ್ಪ ಲೇಟಾಗೂ ಮಲಗ್ತಾರೆ, ನಾವು ಲೇಟಾಗೂ ಕೆಲಸದಿಂದ ಬರೋದು. ಹಾಗಾಗಿ ಸುಮ್ಮನೆ ನಂದು ಕೆಲಸ ಆಗೋ ತನಕನೇ ಮಲಗಲಿ, ಒಂದು ಸತಿ ಎದ್ದೇಳಿಸ್ದೆ, ಎದ್ದಿಲ್ಲ. ಸೊ ಮಲ್ಕೊಳ್ಳಿ, ಆಮೇಲೆ ನಂದೆಲ್ಲ ಸ್ವಲ್ಪ ಆದಮೇಲೆ ಎದ್ದೇಳ್ಸೋಣ ಅಂತೇಳಿ. ಆ್ಯಕ್ಚುಲಿ ಅವ್ರು ನಂಗೆ ಹೇಳಿದರು ಬೇಗ ಎದ್ದು ಹೋಗಿಬಿಡೋಣ ಅಂತ ಹೇಳಿ. ಅಮ್ಮನೂ ಕರೆದಿದ್ರು ದೇವಸ್ಥಾನಕ್ಕೆ ಬಾ ಹೋಗೋಣ ಅಂತ ಹೇಳಿ. ಬಟ್ ಅಮ್ಮಂಗೆ ಹೇಳಿದೆ ನಾನು, ಇಲ್ಲ ಅಮ್ಮ ನಾವು ಸ್ವಲ್ಪ ಬೇಗನೆ ಹೋಗಿ ಬರ್ತೀವಿ, ಮತ್ತು ನಮಗೆ ಹೋಗಲಿಕ್ಕೆ ಟೈಮ್ ಆಗಿಬಿಡುತ್ತೆ ಕೆಲಸಕ್ಕೆ ಅಂತ ಹೇಳಿ. ಸೊ ನಾವು ಬೇಗ ಹೋಗಿ ಬರ್ತೀವಿ ಅಂತ ಹೇಳಿದ್ದೆ. ಸರಿ ಆಯಿತು ಅಂತ ಹೇಳಿ ಬೇಗ ಬೇಗ ಮನೆಯಲ್ಲಿ ನೀವು ಎಷ್ಟೇ ಹೊತ್ತಿಗೆ ಎದ್ರೂ ಎಲ್ಲ ಬೇರೆ ಕೆಲಸ ಎಲ್ಲ ಮುಗಿಸ್ಕೊಂಡು ದೇವ್ರ ಮನೆಗೆ ಬರೋಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ. ಸೊ ನೆಕ್ಸ್ಟು ಬೇಗ ಬೇಗ ಪೂಜೆ ಮುಗಿಸ್ಕೋಬೇಕು ಅಷ್ಟೇ. ಆಮೇಲೆ ಇವತ್ತು ವೈಕುಂಠ ಏಕಾದಶಿ ದಿನ ಉಪವಾಸನೂ, ಹಾಗೆ ದೇವಸ್ಥಾನಕ್ಕೆ ಹೋಗಿ ಬರೋ ತನಕ ಟೀ ಕಾಫಿ ಏನೂ ಕುಡಿಬಾರ್ದು ಅಂತ ಹೇಳಿ ಪೂಜೆ ಮಾಡ್ತಾಯಿದ್ದೆ ಫ್ರೆಂಡ್ಸ್. ಹಾಗೆ ಈ ವಿಡಿಯೋನ ನಾನು 1ನೇ ತಾರೀಕಿಗೆ ಹಾಕ್ತಾ ಇದ್ದೀನಿ, ಜನವರಿ 1 ಇವತ್ತು. 2025ರಿಂದ 26ಕ್ಕೆ ಕಾಲಿಟ್ಟಿದ್ದೀವಿ. ಸೊ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನೀವು ಏನೆಲ್ಲ ಅಂದ್ಕೊಂಡಿದ್ದೀರಾ ಈ ವರ್ಷ ಎಲ್ಲ ಒಳ್ಳೆಯದಾಗಲಿ, ಎಲ್ಲನೂ ಸಕ್ಸಸ್ ಆಗಲಿ ಅಂತ ಹೇಳಿ ನಾನು ಆಶಿಸ್ತೀನಿ. ಸೊ ಹಾಗೆ ಪೂಜೆ ಮುಗಿಸ್ತಾ ಇದ್ದೀನಿ. ಇವರಿಗೆ ಅಲ್ಲಿ ಆವಾಗ ಇವಾಗ ನಂದು ಪೂಜೆ ಆಗ್ತಾ ಇದೆ, ನನ್ನ ಪೂಜೆ ಆಗ್ತಾ ಇದೆ ಅಂತ ಹೇಳಿ ಎದ್ದೇಳಿಸ್ತಾನೆ ಇದ್ದೀನಿ, ಎದ್ದೇಳಿಸ್ತಾನೆ ಇದ್ದೀನಿ. ಹಾಗೆ ಇನ್ನೇನು ನಾನು ದೇವಸ್ಥಾನಕ್ಕೆ ಸೀರೆ ಉಟ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ಸೀರೆ ಉಟ್ಕೊಂಡೇ ಪೂಜೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬ್ಲೌಸು ತುಂಬ ಚೆನ್ನಾಗಿ ಫಿಟ್ಟಾಗಿ ಕುತ್ಕೊಂಡಿದೆ, ಚೆನ್ನಾಗಿ ಕಾಣ್ತಾನೂ ಇದೆ ನನಗೆ. ಹಾಗೆ ಇವಾಗ ಪೂಜೆ ಎಲ್ಲ ಮುಗಿಸಿದೆ, ಫೈನಲಿ ಪೂಜೆ ಎಲ್ಲ ಆಯಿತು. ಆ್ಯಕ್ಚುಲಿ ಹಣ್ಣೆಲ್ಲ ತರಬೇಕಿತ್ತು. ಸೊ ಹಿಂದಿನ ದಿನ ನನಗೆ ಅಷ್ಟು ನೆನಪೇ ಆಗಿಲ್ಲ, ಹಾಗಾಗಿ ದ್ರಾಕ್ಷಿ ಇಟ್ಟು ನೈವೇದ್ಯ ಮಾಡಿದ್ದೀನಿ. ಇನ್ನು ಹೋಗಿ ಬರ್ತಾ ಏನಾದರೂ ಫ್ರೂಟ್ಸ್ ಸಿಕ್ಕರೆ ತರೋಣ ಅಂತ ಹೇಳಿ ಹೊರಟಿದ್ದೀವಿ. ಇನ್ನು ನಮ್ಮ ಮನೆಯವ್ರಿಗೆ ಎದ್ದೇಳಿಸಿದ್ನಲ್ಲ, ಅವರು ಕೂಡ ಸ್ನಾನ ಮಾಡಿ ಬಂದರು. ಇನ್ನೇನು ಬೆಳಗ್ಗೆ ಆಗೋಯ್ತು ಫ್ರೆಂಡ್ಸ್, ಇವರು ಸ್ನಾನ ಮಾಡಿ ಬರೋ ತನಕ. ಹಾಗೆ ಇವರು ಎದ್ದ ತಕ್ಷಣ ಟೀ ಇಲ್ಲ ಕಾಫಿ ಕೊಡು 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 ಅಂತಾರೆ. ಸೊ ನಾನೇ ಕೇಳಿದೆ ಟೀ ಕಾಫಿ ಕುಡಿತೀರಾ ಅಂತ ಹೇಳಿ. ಅಂದರೆ ಹೇಳಬೇಕು ಅಂತ ಇದ್ದೆ ದೇವಸ್ಥಾನಕ್ಕೆ ಹೋಗಿ ಬರೋ ತನಕ ಬೇಡ ಅಂತ ಹೇಳಿ. ಆದರೆ ಇವರು ಬೇಡ ಬೇಡ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಕುಡಿತೀನಿ ಅಂತ ಅಂದರು. ಅಬ್ಬಬ್ಬಬ್ಬ ಯಾಕೋ ಇವತ್ತು ಹೀಗೆ ಅಂತ ಹೇಳಿ. ಸೊ ಅವರೇನು ಉಪವಾಸ ಇರಲ್ಲ, ಹಾಗೆ ಅವ್ರಿಗೆ ಉಪವಾಸ ಇರಲಿಕ್ಕೂ ಆಗೋದೂ ಇಲ್ಲ.
ಹಾಗಾಗಿ ನಾನು ಒಬ್ಬಳೇ ಉಪವಾಸ ಇರೋದು. ಸೊ ಈ ವೈಕುಂಠ ಏಕಾದಶಿಯಲ್ಲಿ ಅಂದರೆ ನನ್ನ ಮಗಳು, ನಮ್ಮಮ್ಮ ಎಲ್ಲ ಉಪವಾಸವೇ ಬೇಡ ಬೇಡ ಇರಬೇಡ ನೀನು, ಅಂದರೆ ಬೆಳಗ್ಗೆ ಹೋಗ್ತೀಯಾ ಸಂಜೆ ಬರ್ತೀಯಾ, ಸುಮ್ಮನೆ ತಲೆನೋವು ಬರುತ್ತೆ ಅಂತ ಹೇಳ್ತೀಯಾ ಅಂತ ಹೇಳಿ ಅದು ಏನೋ ಮನಸ್ಸು ತಡೆಯೋದೇ ಇಲ್ಲ ಫ್ರೆಂಡ್ಸ್. ಉಪವಾಸ ಅಂದರೆ ಪ್ರತಿ ವರ್ಷ ಮಾಡ್ತೀವಲ್ಲ, ಹಾಗಾಗಿ ಮಾಡಬೇಕು ಅಂತ ಅನಿಸುತ್ತೆ. ಇನ್ನು ಹೊರಡೋಣ, ಲೇಟ್ ಆಯಿತು ಆಲ್ರೆಡಿ ಅಂತ ಹೇಳಿ ಬಂದ್ವಿ. ಬೆಳಗ್ಗೆನೇ ಆಗಿಬಿಡ್ತು. ಸೊ ಎಲ್ಲೋ 6:30ಗೆ ಹೋಗಬೇಕು ಅಂತ ಇದ್ವಿ, ಬಟ್ ಆಗಿಲ್ಲ, 7 ಗಂಟೆ ಆಯಿತು ಹೊರಡೋಕ್ಕೆ. ಇನ್ನು ಸ್ಲಿಪ್ಪರೆಲ್ಲ ಹಾಕ್ಕೊಂಡು ಹೋಗೋದು ಬೇಡ ಅಂತ ಅಂದರು. ಸರಿ ಆಯಿತು ಅಂತ ಹೇಳಿ ಸ್ಲಿಪ್ಪರ್ ಎಂತ ಹಾಕ್ಕೊಂಡಿಲ್ಲ. ಸೊ ವ್ಯಾನಲ್ಲೇ ಹೋದ್ವಿ. ಚಳಿ, ಫುಲ್ ಚಳಿ ಇತ್ತು ಫ್ರೆಂಡ್ಸ್. ಸೊ ನಾವು ಬಂದ್ವಲ್ಲ, ಫುಲ್ ರಶ್ ಇತ್ತು. ಇನ್ನೂ ನಾವು ಬರೋಕ್ಕಿಂತ ಮುಂಚೆ ಫುಲ್ ಕ್ಯೂ ಇತ್ತಂತೆ ಫ್ರೆಂಡ್ಸ್. ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಇನ್ನು ಇಲ್ಲಿ ಹೂವು, ಬಿಲ್ಪತ್ರೆ ಎಲ್ಲ ತೊಗೋತಾ ಇದ್ದಾರೆ. ಸೊ ಯಾವಾಗಲೂ ಇಲ್ಲೇ ನಾವು ಬಿಲ್ಪತ್ರೆ ಎಲ್ಲ ತೊಗೊಳೋದು, ಇಲ್ಲೇ ಸಿಗೋದು. ಬಿಲ್ಪತ್ರೆನೂ ಕೂಡ ಆ ದೇವಸ್ಥಾನದ ಆವರಣದಲ್ಲೇ ಸಿಗೋದು. ಇನ್ನು ತೊಗೊಂಡು ಹೋಗ್ತಾ ಇದ್ದೀವಿ. ಸೊ ನಮ್ಮನೆಯವರು ದೇವಸ್ಥಾನಕ್ಕೆ ಫಸ್ಟ್ ಬಂದಿದ್ದೀಯಾ, ದೇವ್ರನ್ನ ನಮಸ್ಕಾರ ಮಾಡು, ದೇವ್ರನ್ನ ನಮಸ್ಕಾರ ಮಾಡು, ಬೇಗ ಬೇಗ ಬಾ ಅಂತ ಹೇಳಿ, ನನಗೆ ವಿಡಿಯೋ ಮಾಡಬೇಕು ಅಲ್ವಾ, ಸ್ವಲ್ಪ ಹೋಗಿದ್ದು ವಿಡಿಯೋ ಮಾಡ್ಕೋಬೇಕು ಅಂತ ಹೇಳಿ ನಮ್ಮನೆಯವ್ರು ನನಗೆ ಬಿಟ್ಟು ಹೊಂಟು ಬಿಟ್ರು ಫ್ರೆಂಡ್ಸ್. ಅವ್ರದ್ದು ಗಂಡ್ಮಕ್ಳದ್ದು ಲೈನ್ ಅಷ್ಟೊಂದು ಇರಲಿಲ್ಲ. ಇನ್ನು ಹೆಣ್ಮಕ್ಳು ಎಲ್ಲಿ ಹೋದರೂ ಹೆಣ್ಮಕ್ಳು ಇದ್ದೇ ಇರ್ತಾರೆ. ಸೊ ಹೆಣ್ಮಕ್ಳು ಕ್ಯೂ ತುಂಬಾ ಇತ್ತು. ಅವ್ರು ನಮಸ್ಕಾರ ಮಾಡಿ ಇನ್ನೇನು ಹೊರಗಡೆನೂ ಹೋಗಾಯಿತು. ಸೊ ನಾನಿನ್ನು ನಮಸ್ಕಾರನೇ ಮಾಡಿರಲಿಲ್ಲ. ಅಷ್ಟು ನಮ್ಮ ಮನೆಯವರು ಫಾಸ್ಟ್ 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 ಹೋಗ್ತಾ ಇರ್ತಾರೆ. ಇನ್ನು ಒಳಗಡೆ ಸರಿಯಾಗಿ ಆ್ಯಕ್ಚುಲಿ ವೀಡಿಯೋ ಮಾಡೋಕ್ಕೆ ಕೊಡಲಿಲ್ಲ ಅವರು. ವೀಡಿಯೋ ಮಾಡೋಂಗೆ ಇಲ್ಲ ಅಂತ ಹೇಳಿದರು. ಅದರಲ್ಲೂ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೆ. ಇನ್ನು ಹೊರಗಡೆ ಬಂದು ಬಸವಣ್ಣ ಇದೆ, ಮತ್ತು ಲಿಂಗದು ಒಂದು ಪುಟ್ಟ ದೇವಸ್ಥಾನನೂ ಕೂಡ ಇದೆ. ಸೊ ಇಲ್ಲಿ ಬಂದು ನಮಸ್ಕಾರ ಮಾಡೋಣ ಅಂದರೆ ಒಂದು ಹರಿಹರೇಶ್ವರ ಗುಡಿ ಅಂತ, ಹರಿಹರ ದೇವಸ್ಥಾನ ಇದು. ಸೊ ಇಲ್ಲಿ ಬಂದಾಗ ನಿಮಗೆ ಲಕ್ಷ್ಮೀ ದೇವಸ್ಥಾನ, ನಾಗಪ್ಪನ ದೇವಸ್ಥಾನ, ಗಣಪತಿ ದೇವಸ್ಥಾನ, ಬಸವಣ್ಣ, ಸೊ ಎಲ್ಲನೂ ದೇವಸ್ಥಾನ ಸಿಗುತ್ತೆ. ಹರಿಹರಕ್ಕೆ ಯಾರಾದರೂ ವಿಸಿಟ್ ಕೊಟ್ಟರೆ ಸೊ ನಮ್ಮ ಊರಿನ ಹರಿಹರೇಶ್ವರ ದೇವಾಲಯ ಒಮ್ಮೆ ಭೇಟಿ ಕೊಡಿ, ತುಂಬಾ ಚೆನ್ನಾಗಿದೆ, ತುಂಬ ಪುರಾತನ ದೇವಸ್ಥಾನ. ಸೊ ಇಲ್ಲಿ ಅದ್ರ ಪಕ್ಕಕ್ಕೆ ಲಕ್ಷ್ಮೀ ದೇವಸ್ಥಾನ ಎಲ್ಲ ಇದೆ. ಹಾಗೆ ನಮಸ್ಕಾರ ಮಾಡಿ ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಸ್ವಲ್ಪ ಫೋಟೋಸ್ ಎಲ್ಲ ತೆಕ್ಕೊಂಡು ನಾವು ಹೊರಡಿದ್ವಿ. ಹಾಗೆ ಇವತ್ತು ಮಂಗಳವಾರ ಬೇರೆ ಸಂತೆ ಇರುತ್ತೆ. ಸೊ ಮನೆಯಲ್ಲಿ ಟೊಮೊಟೊ ಹಣ್ಣು, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಎಲ್ಲ ಬೇಕಾಗಿತ್ತು. ಹಾಗಾಗಿ ತೊಗೊಂಡು ಹೋಗ್ಬಿಡೋಣ. ಹಾಗೆ ಸಾಂಬಾರಿಗೆ ಏನಾದರೂ ಮೂಲಂಗಿ, ನುಗ್ಗೆಕಾಯಿ ತುಂಬಾ ಇಷ್ಟ ನನಗೆ, ಬಟ್ ನುಗ್ಗೆಕಾಯಿ ಸಿಗಲ್ಲ ಈ ಟೈಮಲ್ಲಿ. ಹಾಗಾಗಿ ಮೂಲಂಗಿ ಸೊಪ್ಪು ತೊಗೊಂಡ್ರು. ಇನ್ನು ಸೊಪ್ಪು ಅಂತೂ ಸಿಕ್ಕಾಪಟ್ಟೆ ಎಲ್ಲ ವೆರೈಟಿ ಸೊಪ್ಪು ಫ್ರೆಶ್ಶಾಗಿ ಇತ್ತು. ಇನ್ನು ನೆಕ್ಸ್ಟು ಏನಾದರೂ ಹಣ್ಣು ತೊಗೊಳ್ಳೋಣ ಅಂತಂದರೆ ಯಾವುದೂ ಅಂದರೆ ಪಪ್ಪಾಯ ಹಣ್ಣು ಇತ್ತು, ಪಪ್ಪಾಯ ಹಣ್ಣು ತೊಗೊಂಡ್ವಿ.
ಮೂಲಂಗಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಹಣ್ಣು ಇಷ್ಟು ತೊಗೊಂಡು ಇನ್ನು ಹೊರಡಿದ್ವಿ. ಮನೆಗೆ ಬಂದ ತಕ್ಷಣ ಕಾಫಿ ಏನು ಕುಡ್ದಿರ್ಲಿಲ್ವಲ್ಲ, ಸೊ ಬಂದ ತಕ್ಷಣ ಫಸ್ಟು ಕಾಫಿ ಮಾಡಿದೆ ಫ್ರೆಂಡ್ಸ್. ಕಾಫಿ ಮಾಡಿ ಕುಡಿಯೋಣ ಅಂತ ಹೇಳಿ ಕಾಫಿ ಕುಡಿದು ನೆಕ್ಸ್ಟು ನಮ್ಮ ಮನೆಯವರು ಮತ್ತು ನನ್ನ ಮಗ ಉಪವಾಸ ಇಲ್ಲ ಅವರು, ಬೇಳೆ ಇಟ್ಟಿದ್ದೀನಿ. ಸೊ ದಾಲ್ ಫ್ರೈ ಮಾಡಲಿಕ್ಕೆ, ದಾಲ್ ಫ್ರೈ ಮಾಡು ಆಯಿತು, ಒಬ್ಬರಿಬ್ಬರು ತಿಂದು ಆಯಿತು. ಸೊ ಚೆನ್ನಾಗಾಗಿತ್ತು ಅಂತೆ ದಾಲ್ ಫ್ರೈ, ನಾನೇನು ತಿನ್ನೋದಿಲ್ಲ, ಇವರೊಬ್ರು ಇನ್ನೂ ತಿನ್ನಬೇಕು. ಸೊ ಇದನ್ನೇ ಬಾಕ್ಸಿಗೆ ಹಾಕ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅವರಿಗೆ ಮಧ್ಯಾಹ್ನಕ್ಕೆ ನಾನೇನು ತಿನ್ನಲ್ವಲ್ಲ, ಸೊ ಅವ್ರಿಗೊಂಬ್ರಿಗೆ ಹಾಕ್ಕೊಂಡು ಹೋಗೋಣ, ನೋಡೋಣ ಏನಂತಾರೋ ಅಂತ ಹೇಳಿ.
ತಿಂಡಿ ಆಯಿತು, ತಿಂಡಿ ಕೊಟ್ಟು ಮತ್ತು ನನ್ನ ಮಗನಿಗೆ ಮಧ್ಯಾಹ್ನಕ್ಕೆ ಚಪಾತಿ ಮತ್ತು ದಾಲ್ ಇಟ್ಟಿದ್ದೀನಿ. ಸೊ ನಾನು ಬಂದ್ಬಿಟ್ಟು ಇವತ್ತು ವೈಕುಂಠ ಏಕಾದಶಿ ಅಲ್ಲ, ಹಾಗಾಗಿ ಉಪವಾಸ ಇದ್ದೀನಿ ಫ್ರೆಂಡ್ಸ್. ಹಾಗಾಗಿ ಬಾಕ್ಸಿಗೆ ನಾನು ಕೆಲ್ಸಕ್ಕೆ ಹೋಗ್ತೀನಲ್ಲ, ಮನೇಲೇ ಇದ್ದರೆ ಏನಾದರೂ ತಿನ್ಕೋಬೋದು ಹಣ್ಣುಗಳು. ಸೊ ಹಾಗಾಗಿ ಪಪ್ಪಾಯ ಹಣ್ಣನ್ನ ಕಟ್ ಮಾಡ್ಕೋತಾ ಇದ್ದೀನಿ. ಸೊ 2 ಬಾಕ್ಸ್ ತೊಗೊಂಡಿದ್ದೀನಿ, ಇವರಿಗೊಂದು ನನಗೊಂದು. ಇವರೇನು ಉಪವಾಸ ಇಲ್ಲ, ಬಟ್ ನಾನು ತಿಂತಿರ್ತೀನಲ್ಲ, ಅದು ಚೆನ್ನಾಗಿ ಅನ್ಸೋದಿಲ್ಲ. ಹಾಗಾಗಿ ಒಂದು 2 ಬಾಕ್ಸ್ ತೊಗೊಂಡಿದ್ದೀನಿ. ಸೊ ಆ್ಯಕ್ಚುಲಿ ನಮ್ಮ ಮನೆಯವರು, ನಮ್ಮಮ್ಮ, ನನ್ನ ಮಗಳು ಬಂದ್ಬಿಟ್ಟು ನೀನು ಉಪವಾಸ ಇರಬೇಡ, ಉಪವಾಸ ಇರಬೇಡ, ಅಂದರೆ ಫಸ್ಟೇ ತೆಳ್ಳಗಿದೆಯಾ, ಬೆಳಗ್ಗೆಯಿಂದ ರಾತ್ರಿವರೆಗೂ ಕೆಲಸದಲ್ಲಿ ಇರ್ತೀಯ, ಬೇಡ ಅಂತ ಹೇಳಿದ್ರು. ಆದರೆ ಮನಸ್ಸು ಒಪ್ಪೋದಿಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ಏನೋ ನಮ್ಮಮ್ಮಂಗೆ ಗೊತ್ತಿಲ್ಲ ನಾನು ಉಪವಾಸ ಇದ್ದೀನಿ ಅಂತ ಹೇಳಿ. ಸೊ ಈ ವಿಡಿಯೋ ಹಾಕಿದ ಮೇಲೆ ಗೊತ್ತಾಗುತ್ತೆ, ಇಲ್ಲ ಮಧ್ಯಾಹ್ನ ಕೇಳ್ತಾರೆ ಊಟ ಆಯ್ತಾ ಅಂತ ಹೇಳಿ. ಸೊ ಅವಾಗ ಗೊತ್ತಾಗುತ್ತೆ ಫ್ರೆಂಡ್ಸ್. ಅದೇನೋ ಪ್ರತಿ ವರ್ಷನೂ ಮಾಡ್ಕೊಂಡು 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 ಇವಾಗ ಬೇಡ ಅಂತಂದ್ರೆ ಮನಸ್ಸೇ ಆಗೋದಿಲ್ಲ. ಸೊ ಗಟ್ಟಿ ಇರೋ ತನಕ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಸೊ ವೈಕುಂಠ ಏಕಾದಶಿ, ಆಮೇಲೆ ಈ ಯಾವ್ದು ಶಿವರಾತ್ರಿ, ಇನ್ನೊಂದು ಏಕಾದಶಿ ಬರುತ್ತೆ ಫ್ರೆಂಡ್ಸ್, ಆಷಾಢ ಏಕಾದಶಿ. ಅದು ಈ ಮೂರು ಯಾಕೋ ಮನಸ್ಸೇ ಒಪ್ಪೋದಿಲ್ಲ. ಸೊ ಈರುಳ್ಳಿ ಬೆಳ್ಳುಳ್ಳಿ ತಿನ್ನಬಾರ್ದು, ಬಟ್ ಈಗ ಎಕ್ಸ್ಟ್ರಾ ಏನು ಮಾಡ್ಕೊಂಡು ಕುತ್ಕೊಳ್ಳಿ ಫ್ರೆಂಡ್ಸ್. ಹಾಗಾಗಿ ಪಪ್ಪಾಯನ ತಿಂತೀನಿ, ಅಲ್ಲಿ ಬಾಳೆಹಣ್ಣು ತೊಗೊಂಡು ತಿಂತೀನಿ. 2 ಬಾಕ್ಸಲ್ಲಿ ಹಾಕೊಂಡ್ಬಿಟ್ರೆ ಫುಲ್ ಆಗ್ಬಿಡುತ್ತೆ. ಇವಾಗ ಆ್ಯಕ್ಚುಲಿ ಸೀರೆ ಉಟ್ಕೊಂಡಿದ್ದೆ, ದೇವಸ್ಥಾನಕ್ಕೆ ಹೋಗಿ ಬಂದಲ್ಲ, ಇನ್ನು ಸೀರೆ ಬಿಚ್ಚಿ ಡ್ರೆಸ್ ಹಾಕ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್. ಸೀರೆ ಅಂದರೆ ಕಂಫರ್ಟ್ ಆಗೋದಿಲ್ಲ, ಹಾಗಾಗಿ ಡ್ರೆಸ್ ಹಾಕೋತೀನಿ. ನಮ್ಮ ಮನೆಯವರು ಹೊರಗಡೆ ಹೋಗಿದ್ದಾರೆ, ಅವ್ರು ಬರೋ ಅಷ್ಟರಲ್ಲಿ ಬೇಗ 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 ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಡ್ತೀನಿ. ಇದೊಂದು ಅರ್ಧ ಹಣ್ಣು ಇಟ್ಟು ಹೋಗ್ತೀನಿ ಫ್ರಿಜ್ಜಲ್ಲಿ. ಏನು ಗೊತ್ತಾ ಫ್ರೆಂಡ್ಸ್, ಬೆಳಗ್ಗೆ 5, 5:30ಗೆ ಎದ್ದಿರೋದು. ಇಷ್ಟು ಬೇಗ ಎದ್ದಿದ್ದೀನಲ್ಲ, ಬೇಗ ಕೆಲಸ ಮುಗಿಸ್ಕೊಂಡು ಹೋಗ್ಬಿಡೋಣ ಅಂತ ಅಂದರೆ ಅದು ಎಷ್ಟೇ ನೀವು ಬೇಗ ಎದ್ದೇಳಿ ಲೇಟಾಗಿ ಎದ್ದೇಳಿ ಆಗೋ ಟೈಮಲ್ಲೇ ಆಗೋದು ಕೆಲಸ. ಸುಮ್ಮನೆ ಬೇಗ ಎದ್ದೇಳಬೇಕು ಅಂತ ಅನ್ಸುತ್ತೆ. ಬಟ್ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದೆ. ಸೊ ಇನ್ನು ನಮ್ಮ ಮನೆಯವ್ರು ಬಂದು ಇನ್ನೂ ರೆಡಿ ಆಗಿಲ್ವಾ ರೆಡಿ ಆಗಿಲ್ವಾ ಅಂತಿರ್ತಾರೆ.
ಫ್ರೆಂಡ್ಸ್, ಹೊಟ್ಟೆ ಹಸಿತಾ ಇದೆ. ಇನ್ನೂ 11:30 ಆಗಿದೆ. ಬೆಳಗ್ಗೆ ಕಾಫಿ ಕುಡಿದು ಅಷ್ಟೇ ಬಂದಿರೋದು. ಸೊ ಇವಾಗ ಹೊಟ್ಟೆ ಹಸಿತಾ ಇದೆ, ಪಪ್ಪಾಯ ಹಣ್ಣು ತಿಂದ್ಬಿಡ್ತೀನಿ. ಮಧ್ಯಾಹ್ನ ಏನಾದರೂ ಬಾಳೆಹಣ್ಣು ತಿನ್ಕೋತೀನಿ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಗುರ್ರ್ ಗುರ್ರ್ ಅಂತ ಇದೆ ಹೊಟ್ಟೆ. ಮನೆಯಲ್ಲೂ ಕೂಡ ಫ್ರೂಟ್ಸ್ ತಿಂದು ಬರಬೇಕಿತ್ತು, ಬಟ್ ಒಂದು ಲೋಟ ಕಾಫಿ ಕುಡ್ದಿದ್ದು ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿ ಬಂದು. ಇನ್ನು ಉಪವಾಸ ಇದ್ಕೊಂಡು ಕೆಲಸಕ್ಕೆ ಎಲ್ಲರೂ ಹೋಗ್ತಾರೆ, ಬಟ್ ಒಂದೇ ಕಡೆ ಕುತ್ಕೊಂಡು ಕೆಲಸ ಮಾಡೋದಾದರೆ ಓಕೆ. ಬಟ್ ತುಂಬ ಬಿಸಿಲಿತ್ತು ಫ್ರೆಂಡ್ಸ್. ಚಳಿಗಾಲ ನಮಗೆ ಬೆಳಗ್ಗೆ ಸ್ವಲ್ಪ ಮನೇಲಿ ಚಳಿ ಅನಿಸಿದ್ರೆ ಹೊರಗಡೆ ಹೋದಾಗ ಫುಲ್ ಬಿಸಿಲು ಅಂದರೆ ಬಿಸಿಲು ಫ್ರೆಂಡ್ಸ್.
ಕೊಬ್ಬರಿ ಇದ್ದಿದ್ರೆ ಸ್ವಲ್ಪ ಹೊಟ್ಟೆ ತುಂಬ.
ಕೊಬ್ಬರಿ ಇರೋದು ನೋಡು, ಕೊಬ್ಬರಿ ಇರೋದಿದ್ರೆ ಕೊಡು. ದೊಡ್ಡವಿಲ್ವಾ? ಇದ್ರ ಕೊಬ್ಬರಿ ಐತೆ ನೋಡು. ಏ ಪಿಬಾ ಬೇಸತ್ ಪಿ.
ಸಾಕು ಸಾಕು.
ಎರಡು ಕುಡಿ. ಉಪವಾಸ ಇದ್ದಾರಲ್ಲ, ಏಕಾದಶಿ ಇವತ್ತು. ಇನ್ನೊಂದು ನೋಡಿ, ಅದು ದೊಡ್ಡದು ದೊಡ್ಡ ದೊಡ್ಡದು ಈ ಕಡೆ ಐತಲ್ಲ, ಈ ಇಲ್ಲಿ ಕೆಳಗೆ ಮಕಾನ್ ಐತೆ ನೋಡು. ಹಾಂ, ಕೊಬ್ಬರಿ ಐತೆ ನೋಡು ಅದ್ರಾಗ.
ಕೊಬ್ಬರಿ ಇದ್ದಿದ್ರೆ ಚೆನ್ನಾಗಿ. ಕೊಬ್ಬರಿ ಸ್ವಲ್ಪನೂ ಇಲ್ವಾ? ಇತ್ತಾ? ಅಯ್ಯೋ,
ಇದ್ರಾಗ ಹೊಡೆದು ಕೊಡು,
ನೀವಿಲ್ಲ ಅಂದ್ರಲ್ಲ.
ಇದ್ರಾಗ ಹೊಡೆದು ಕೊಡು. ಈಗ ರೇಖಪ್ಪ ಕಾಡುನ.
ಇನ್ನು ಎಲ್ಲ ಕೆಲಸ ಮುಗಿಸ್ಕೊಂಡು ನಮ್ಮ ಊರ ಹತ್ರ ಹತ್ರ ಬಂದ್ವಿ. ಸೊ ಇಲ್ಲಿ ಮಾರಿದುರ್ಗಮ್ಮನ ದೇವಸ್ಥಾನ ನಮ್ಮೂರ ಹತ್ರನೇ ಇರೋದು. ಸೊ ಇಲ್ಲಿ ಒಂದು ಶಾಪಲ್ಲಿ ಇವರು ಐಟಮ್ಸ್ ಎಲ್ಲ ಸಾಮಾನು ಕೊಡ್ತಾಯಿದ್ರು. ನಾನು ಮಹಾಮಂಗಳಾರತಿ ಶಬ್ದ ಬಂತಲ್ಲ, ಹಾಗಾಗಿ ನಮಸ್ಕಾರ ಮಾಡಿ ಹೋಗೋಣ ಅಂತ ದೇವಸ್ಥಾನಕ್ಕೆ ಬಂದೆ. ನಮಸ್ಕಾರ ಮಾಡಿ ಮನೆಗೆ ಹೋದ್ವಿ. ಫುಲ್ ಸಾಕಾಗಿತ್ತು ಫ್ರೆಂಡ್ಸ್. ಸೊ ಅದಕ್ಕೋಸ್ಕರ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಿದೆ. ಸೊ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. Okay, bye bye friends, take care.